ನಮಸ್ಕಾರ, G four ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಸಮಸ್ತ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಜನವಾರ್ತೆಯ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತದ ಪ್ರಕರಣದಲ್ಲಿ ನಡೆದ ಸಾವಿಗೆ ರಾಜ್ಯ ಸರ್ಕಾರವೇ ಹೊಣೆ ಹೊತ್ತು ಸಿಎಂ, ಡಿಸಿಎಂ ರಾಜೀನಾಮೆ ನೀಡಬೇಕೆಂದ ತಾಲೂಕು ಬಿಜೆಪಿ ಘಟಕ. ಪೊಲೀಸ್ ಅಧಿಕಾರಿಗಳ ಅಮಾನತು ಖಂಡಿಸಿ ನಡೆಸಿದ ಧರಣಿಯಲ್ಲಿ ಆಗ್ರಹ. ಸಿಎಂ, ಡಿಸಿಎಂ ಪ್ರತಿಕೃತಿಗೆ ಬೆಂಕಿ. ಜೂನ್ ಹತ್ತರಂದು ಸಾವಿತ್ರಮ್ಮ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಶ್ರೀಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮಕ್ಕಾಗಿ ತಾಲೂಕಿನೆಲ್ಲೆಡೆ ಪ್ರಚಾರ ಕೈಗೊಂಡಿರುವ ಸ್ವಸ್ವರೂಪ ಸಂಪ್ರದಾಯ ಭಕ್ತಿ ಸೇವಾ ಸಮಿತಿ ಅಧ್ಯಕ್ಷ ಭುವನಹಳ್ಳಿ ಯೋಗೇಶ್. ಬನ್ನಿ, ಸಮಸ್ಯೆ ಪರಿಹರಿಸಿಕೊಳ್ಳಿ ಎಂದು ಜನರಿಗೆ ಕರೆ. ಹಾಗೂ ತ್ಯಾಗ ಬಲಿದಾನದ ಸಂಕೇತ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ ಮುಸ್ಲಿಂ ಬಾಂಧವರು. ಪಟ್ಟಣದ ಈದ್ಗಾ ಮೈದಾನ ಸೇರಿ ನುಗ್ಗೇಹಳ್ಳಿ, ಹಿರಿಸಾವೆ ಮತ್ತು ಬರಗೂರು ಹ್ಯಾಂಡ್ಪೋಸ್ಟ್ನಲ್ಲಿ ಮುಸ್ಲಿಂ ಬಾಂಧವರಿಂದ ಪ್ರಾರ್ಥನೆ ಸಲ್ಲಿಕೆ, ಶುಭಾಶಯ ಕೋರಿಕೆ. ಎಂಎಲ್ಎ, ಮಾಜಿ ಎಂಎಲ್ಸಿಯಿಂದ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿಕೆ. ವಾರ್ತೆಗಳ ವಿವರ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಕಾಲ್ತುಳಿತದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ಬಿಜೆಪಿ ತಾಲೂಕು ಘಟಕದ ಮುಖಂಡರು ಪಟ್ಟಣದ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಶನಿವಾರ ಪ್ರತಿಭಟನೆ ನಡೆಸಿದರು. ಆರ್ಸಿಬಿ ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭ್ರಮಾಚರಣೆಗೆ ಸೇರಿದ್ದ ವೇಳೆ ಸಂಭವಿಸಿದ ಕಾಲ್ತುಳಿತದಲ್ಲಿ ಹನ್ನೊಂದು ಅಮಾಯಕರು ಮೃತಪಟ್ಟಿದ್ದಾರೆ. ಅವರ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗಿದೆ. ಮಂಗಳವಾರ ತಡರಾತ್ರಿ ಪಂದ್ಯ ಮುಗಿದಿದೆ. ಬುಧವಾರವೇ ತರಾತುರಿಯಲ್ಲಿ ಸಂಭ್ರಮಾಚರಣೆ ಸಮಾರಂಭ ಆಯೋಜಿಸುವ ಅಗತ್ಯ ಏನಿತ್ತು? ಪೊಲೀಸರು ವಿಜಯೋತ್ಸವ ಬೇಡ ಎಂದು ಆಯೋಜಕರ ಮನವಿಯನ್ನ ತಿರಸ್ಕರಿಸಿ ಅನುಮತಿ ನಿರಾಕರಿಸಿದ್ರು. ಆದರೆ ಸರ್ಕಾರದ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರೇ ಮುಂಚೂಣಿಯಲ್ಲಿ ನಿಂತು ವಿಜಯೋತ್ಸವ ಆಚರಿಸುವ ನೆಪವೊಡ್ಡಿ ಅಮಾಯಕ ಜೀವಗಳನ್ನ ಬಲಿ ತೆಗೆದುಕೊಂಡಿದ್ದಾರೆ. ಇಷ್ಟು ಸಾಲದೆಂಬಂತೆ ಆರ್ಸಿಬಿ, ಕೆಎಸ್ಸಿಎ ಹಾಗೂ ಡಿಎನ್ಎ ಸಂಸ್ಥೆಯ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿಜಯೋತ್ಸವ ಮಾಡಲು ಅನುಮತಿ ಕೊಟ್ಟಿಲ್ಲ ಎಂದು ಆಮೇಲೆ ಮೊಸಳೆ ಕಣ್ಣೀರು ಸುರಿಸುತ್ತಾರೆ. ಅನುಮತಿ ಕೊಟ್ಟಿಲ್ಲ ಎಂದರೆ ಪ್ರವೇಶಕ್ಕೆ ಅವಕಾಶ ಕೊಟ್ಟವರು ಯಾರು ಎಂದು ಬಿಜೆಪಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಹಿರಿಬೀಳ್ತಿ ಪ್ರಶ್ನಿಸಿದರು.
ಪೂರ್ವ ತಯಾರಿ ಇಲ್ಲದ ಕಾರಣ ಪೊಲೀಸರು ಸಂಭ್ರಮಾಚರಣೆಗೆ ಅನುಮತಿ ನೀಡಿರಲಿಲ್ಲ. ಆದರೂ ರಾಜ್ಯ ಸರ್ಕಾರ ಹಠಕ್ಕೆ ಬಿದ್ದವರಂತೆ ಕಾರ್ಯಕ್ರಮ ಆಯೋಜಿಸಿ ಅಮಾಯಕರ ಪ್ರಾಣ ತೆಗೆದಿದೆ. ಸರಣಿ ಸಾವಾಗಿದೆ. ಅಮಾಯಕ ವ್ಯಕ್ತಿಗಳ ಜೀವ ಹೋಗಿದೆ. ಸರ್ಕಾರದ ಮುನ್ನೆಚ್ಚರಿಕೆ ಇಲ್ಲದೆ ಹಲವು ಜೀವಗಳು ಹೋಗಿವೆ. ಇದಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರೇ ಕಾರಣಕರ್ತರಾಗಿದ್ದಾರೆ. ಆದರೆ ಕಣ್ಣೊರೆಸುವ ತಂತ್ರವಾಗಿ ಅಮಾಯಕ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ ಎಂದು ಆರೋಪಿಸಿದರು. ರಾಜ್ಯ ಪೊಲೀಸ್ ಇಲಾಖೆಗೆ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದಲೇ ಬಿಜೆಪಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುತ್ತಿದೆ. ಹನ್ನೊಂದು ಅಭಿಮಾನಿಗಳ ಸಾವಿನ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ರಾಜೀನಾಮೆ ನೀಡಲಿ ಎಂದು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ನಂಬಿಹಳ್ಳಿ ಆಗ್ರಹಿಸಿದರು. ತಾಲೂಕು ಮಂಡಲ ಅಧ್ಯಕ್ಷ ಗಂಗಾಧರ್, ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿ ಗೆದ್ದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ನಡೆಸಿದ ಸಂಭ್ರಮೋತ್ಸವದಲ್ಲಿ ಅಮಾಯಕರು ಬಲಿಯಾಗಿದ್ದು, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಕಾಲ್ತುಳಿತದ ಪ್ರಕರಣ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಜಿ ಪರಮೇಶ್ವರ್ ಅವರ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಅವರ ಭಾವಚಿತ್ರಗಳನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಮುಖಂಡರುಗಳಾದ ಗಿರೀಶ್ ತೂಬಿನಕೆರೆ, ಹರ್ಷವರ್ಧನ್, ಕುಸುಮಾ, ಶೋಭಾ, ಲತಾ, ನಂಜನಮೈಮ್, ರಂಗೇಗೌಡ, ಮನು, ಮಂಜು, ದೇವರಾಜ್, ನಿತಿನ್, ಶ್ರವಣ, ವೆಂಕಟೇಶಾಚಾರಿ, ಭಾಸ್ಕರಾಚಾರಿ ಹಾಗೂ ಕಾರ್ಯಕರ್ತರು ಇತರರು ಇದ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕ್ರಿಕೆಟ್ ಅಭಿಮಾನಿಗಳನ್ನು ಕೊಂದ ಕಾಂಗ್ರೆಸ್ ಸರ್ಕಾರ.
ಈ ದಿನ ಏನು ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಒಂದು ಹನ್ನೊಂದು ಮಕ್ಕಳಿಗೆ ಸಾವಿಗೆ ಕಾರಣಕರ್ತ ಆಗಿರುವಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದಲ್ಲದ ತಪ್ಪಿಗೆ ಪೊಲೀಸರನ್ನ ಅಮಾನತು ಮಾಡಿದೆ. ಆ ಒಂದು ದಿಟ್ಟಿಸಿ ಇಡೀ ರಾಜ್ಯಾದ್ಯಂತ ಒಂದು ಪೊಲೀಸ್ ಪರವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ವೈಫಲ್ಯತೆ ಒಂದು ವ್ಯವಸ್ಥಿತವಾಗಿ ಒಂದು ಕಲ್ಪಿಸ್ಕೊಡಕ್ ಆಗದೆ ಇರುವಂತ ಒಂದು ಸರ್ಕಾರ ಹನ್ನೊಂದು ಆಟಗಾರರಿಗೆ ಒಬ್ಬರಂತೆ ಒಬ್ಬನ್ನು ಬಲಿ ಕೊಟ್ಟು ಇವತ್ತು ಅವರಿಗೆ ಒಂದು ಸನ್ಮಾನ ಮಾಡುವ ಮುಖೇನ ನಮ್ಮ ನಾಡಿಗೆ, ನಮ್ಮ ರಾಜ್ಯಕ್ಕೆ ಆಸ್ತಿ ಆಗ್ಬೇಕಾಗಿರೋ ಮಕ್ಕಳನ್ನ ಜೀವ ಕೊಟ್ಟು ಇವತ್ತು ಸನ್ಮಾನ ಮಾಡಿ ಸಂಭ್ರಮ ಪಡಿಸ್ತಾ ಇರುವಂತ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮುಖೇನ ಒಂದು ಧಿಕ್ಕಾರ ಹೇಳ್ತಾ ಇದೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಗೆ ನಮ್ಮ ರಾಜ್ಯದ ಈಗ ಆಲ್ರೆಡಿ ಚಿಕ್ಕ ಮಕ್ಕಳು ವಯಸ್ಸು ನಮ್ಮ ರಾಜ್ಯದ ಆಸ್ತಿ ಅಂತ ಆಸ್ತಿ ಇರುವಂತ ಮಕ್ಕಳನ್ನ ನೀವು ಬಲಿ ಪಡೆದಿರೋದು ತುಂಬಾ ಒಂದು ದುಶ್ಯತೆಯ ಒಂದು ವಿಷಯ. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಮಾ ಗೊತ್ತಿರ್ಬೇಕು, ಅವರಲ್ಲಿ ಒಂದು ಮನವಿ ಮಾಡ್ತೇವೆ. ಏನು ಈ ಒಂದು ಕಾಂಗ್ರೆಸ್ ಸರ್ಕಾರ ಈ ಜನಗಳನ್ನ ರೋಷಿ ಜನಗಳನ್ನ ಬಲಿ ತಗೊಂಡಿರೋದಲ್ದೇ ಅವರ ಉಳಿವಿಗೋಸ್ಕರ ನಿಮ್ಮಗಳನ್ನು ಸಹ ಬಲಿ ಪಡೆಯೋದ್ರಲ್ಲಿ ಅವರು ಸಫಲರಾಗಿದ್ದಾರೆ. ಇದನ್ನ ನೀವು ಗಮನ ಹರಿಸಿ ಪೊಲೀಸ್ ಇಲಾಖೆ ಎಚ್ಚರಿಕೆಯಿಂದ ಇಂದ ಮುಂದೆ ದಿನಗಳಲ್ಲಿ ಯಾರು ರಾಷ್ಟ್ರಕ್ಕೆ ದೇಶಕ್ಕೆ ಪರವಾಗಿ ಇದ್ದಾರೋ, ಜನಪರವಾಗಿ ಇದ್ದಾರೋ ಅವರಿಗೆ ರಕ್ಷಣೆ ಕೊಡುವಂಥದ್ದು ಆಗ್ಬೇಕು ನೀವು ಅಂತಲೂ ನಾವು ಈ ಮುಖೇನ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೀವಿ, ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಹೇಳಿದ್ರು ಉಡಾಫೆ ಮಾತುಗಳನ್ನ ಆಡ್ತಾರೆ, ಏನ್ ಮಾಡೋಕ್ಕಾಗುತ್ತೆ ಕ್ರೌಡ್ ಸೇರಿದ್ರೆ ನಾವು ಅಂತಾರೆ. ಆದ್ರೆ ಅಂತ ನಾಲಾಯಕ್ಕು ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರ ಹೇಳ್ತಾ ಇದೀವಿ. ಎಲ್ಲಾದ್ರೂ ಈ ಲಾಡು, ಈ ಪ್ರಿಯಾಂಕ್ ಖರ್ಗೆ ಏನೋ ದೊಡ್ಡ ವಿಚಾರ ಅಂದ್ರೆ ದೊಡ್ಡದಾಗಿ ಬಂದ್ಬಿಡ್ತಾರೆ ಮಾತಾಡಕ್ಕೆ. ಇವತ್ತು ಎಲ್ಲೋದ್ರು ಸ್ವಾಮಿ? ಅದು.
ಏನ್ ಈ ಒಂದು ಘಟನೆ ಆಗಿದೆ, ಅಪರಾಧಿಗಳು ಈ ಪೊಲೀಸ್ ಅಧಿಕಾರಿಗಳಲ್ಲ, ಅಪರಾಧಿಗಳು ಮುಖ್ಯಮಂತ್ರಿ ಎ ಒನ್, ಉಪಮುಖ್ಯಮಂತ್ರಿ ಎ ಟು, ಗೃಹ ಮಂತ್ರಿ ಎ ತ್ರೀ, ಇವ್ರ ಮೇಲೆ ಕೇಸ್ ಹಾಕಿ ಇವರನ್ನ ನ್ಯಾಯಾಂಗ ಈ ನ್ಯಾಯಾಲಯಕ್ಕೆ ಇವ್ರನ್ನ ಹಾಜರುಪಡಿಸ್ಬೇಕು, ಅಲ್ಲಿ ಇವ್ರಿಗೆ ತನಿಖೆ ಮಾಡಬೇಕು. ಏನು ಹನ್ನೊಂದು ಜನ ಅಮಾಯಕರು ಕ್ರಿಕೆಟ್ ಅಭಿಮಾನಿಗಳು ಏನ್ ಸತ್ತಿದ್ದಾರೆ, ಇವ್ರಿಗೆ ಬರೀ ಇಪ್ಪತ್ತೈದು ಲಕ್ಷ ಕೊಟ್ರಾಗಲ್ಲ, ಸರ್ಕಾರದಿಂದ ಬರೀ ಹತ್ತು ಲಕ್ಷ ಕೊಟ್ಟಿದ್ದಾರೆ. ಸರ್ಕಾರದಿಂದ ಇವ್ರೆಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು, ಎಲ್ಲಾರು ಎಂ ಬಿ ಬಿ ಎಸ್ ಓದರು, ಎಲ್ಲಾರು ಇಂಜಿನಿಯರ್ ಓದರು, ಅವ್ರಿಗೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು. ಇಂಥ ಘಟನೆಗಳು ಆದಂತ ನಮ್ಮ ಏನು ಮೂರ್ ಜನ ಇದ್ದಾರೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ಇವರನ್ನ ಅಪರಾಧಿಗಳು ಅಂತ ಪರಿಗಣಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ.
ಕೊಲೆ ಐತೆ, ಇದಕ್ಕೆ ಸರ್ಕಾರ, ರಾಜ್ಯ ಸರ್ಕಾರನ ನೇರ ಹೊಣೆ ಅಂತ ಕೂಡಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಮತ್ತು ಉಪಮುಖ್ಯಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಕೇಳ್ಕೊಳ್ತಾ ಇಲ್ಲಿ ಸೇರಿರುವಂತ ನನ್ನ ಬಿಜೆಪಿ ಎಲ್ಲ ಮುಖಂಡರು ಧನ್ಯವಾದ. ಜೈ ಹಿಂದ್, ಜೈ ಭಾರತ್ ಮಾತಾ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಹನ್ನೊಂದು ಜನ ಕ್ರಿಕೆಟ್ ಅಭಿಮಾನಿಗಳು ಕೊಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಗೃಹ ಮಂತ್ರಿ ಪರಮೇಶ್ವರ್ಗೆ.
ಪಟ್ಟಣದ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪದಲ್ಲಿ ಜೂನ್ ಹತ್ತರ ಮಂಗಳವಾರದಂದು ಮಹಾರಾಷ್ಟ್ರದ ಜಗದ್ಗುರು ರಮಾನಂದಾಚಾರ್ಯ ದಕ್ಷಿಣ ಪೀಠ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಶ್ರೀಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಸ್ವಸ್ವರೂಪ ಸಂಪ್ರದಾಯ ಭಕ್ತಿ ಸೇವಾ ಸಮಿತಿ ಅಧ್ಯಕ್ಷ ಭುವನಹಳ್ಳಿ ಯೋಗೇಶ್ ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮನೆ ಮನೆಗೆ ತೆರಳಿ ಕಾರ್ಯಕ್ರಮದ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಲೂಕಿನ ಜನತೆಯ ಒಳಿತಿಗಾಗಿ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಹಾರಾಷ್ಟ್ರದ ಜಗದ್ಗುರು ರಮಾನಂದಾಚಾರ್ಯ ದಕ್ಷಿಣ ಪೀಠದ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಶ್ರೀಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜೂನ್ ಹತ್ತರ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಕಾರ್ಯಕ್ರಮದಲ್ಲಿ ಶ್ರೀಗಳು ಆಶೀರ್ವಚನ ನೀಡಿ ಭಕ್ತರ ಯಾವುದೇ ಸಮಸ್ಯೆ, ತೊಂದರೆ, ಆಸೆ, ಅಭಿಲಾಷೆ ಹಾಗೂ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ರೂ ಎಲ್ಲದಕ್ಕೂ ತಮ್ಮ ಪರಬ್ರಹ್ಮ ಸ್ವರೂಪಿಯಾದ ಶ್ರೀ ಜಗದ್ಗುರುಗಳು ಮಾರ್ಗದರ್ಶನ ನೀಡಲಿದ್ದಾರೆ. ತಾಲೂಕಿನ ಭಕ್ತ ಸಮೂಹ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಭಕ್ತರ ಅನುಕೂಲಕ್ಕಾಗಿ ಕೆಲವು ಭಾಗಗಳಿಗೆ ವಾಹನದ ವ್ಯವಸ್ಥೆ ಹಾಗೂ ಕಾರ್ಯಕ್ರಮಕ್ಕೆ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನ ಸಹ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಇದೇ ಸಂದರ್ಭದಲ್ಲಿ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮದ ಪ್ರಚಾರದ ವಾಹನಕ್ಕೆ ಗ್ರಾಮದಲ್ಲಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣ ಪೀಠ ಸ್ವಸ್ವರೂಪ ಸಂಪ್ರದಾಯ ಬೆಂಗಳೂರು ಭಕ್ತ ಸೇವಾ ಸಮಿತಿ ಜಿಲ್ಲಾ ನಿರೀಕ್ಷಕ ಬಾಲಸಾಹೇಬ್ ಪೇಳು, ಜಿಲ್ಲಾಧ್ಯಕ್ಷರಾದ ಮಹದೇವ್ ನಿಕ್ಕಾಂ, ಸದಸ್ಯರಾದ ಜಗದೀಶ್ ಬೋಜಿ, ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್ಪಿ ವಿಠಲ್ ಕುಮಾರ್, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷರಾದ ಹಾಲಿ ನಿರ್ದೇಶಕ ಹುಲಿಕೆರೆ ಸಂಪತ್ ಕುಮಾರ್, ಮುಖಂಡರಾದ ಕಿಟ್ಟಣ್ಣ, ಜಂಬೂರು ಮಹೇಶ್, ದೊಡ್ಗನಿ ಸತೀಶ್, ಪಿ ದಾಸಾಪುರ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ಒಂದು ಈ ಗುರುವಿನ ವಿಶೇಷತೆ, ಈ ಗುರು ವಾಣಿಯಲ್ಲಿ ಒಂದು ಶಕ್ತಿ ಇದೆ ಮತ್ತು ಅವರ ದೃಷ್ಟಿಯಲ್ಲಿ ಒಂದು ಶಕ್ತಿ ಇದೆ. ಈ ಒಂದು ಪ್ರಪಂಚದಲ್ಲಿ ನಾವು ಕಂಡಂತ ಹಲವಾರು ಗುರುಗಳಲ್ಲಿ ಒಂದು ವಿಶೇಷವಾದಂಥ ಗುರು ಇವರು. ಈ ಗುರು ಒಂದು ವಾಣಿಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನೀವು ನನ್ನಲ್ಲಿ ಎಂತ ಒಂದು ಶಕ್ತಿ ಇದೆ, ಆ ಒಂದು ಶಕ್ತಿಯನ್ನ ಪರೀಕ್ಷೆ ಮಾಡಿ ಆ ಅನುಭವ ನೀವು ಪಡ್ಕೊಂಡಾದ್ಮೇಲೆ ನೀವು ನನ್ನನ್ನ ನಂಬಿ ಅಂತ ಹೇಳ್ತಾರೆ. ಇಷ್ಟು ಒಂದು ಶಕ್ತಿ ಇರ್ತಕ್ಕಂಥ ಒಂದು ಗುರು ಯಾವುದೇ ಒಂದು ಇಲ್ಲಿ ಕಮರ್ಷಿಯಲ್ ಇರೋದಿಲ್ಲ, ಉಚಿತವಾಗಿ ಒಂದು ಏನೇ ಒಂದು ಸಮಸ್ಯೆ ಇದ್ರೂ ಪ್ರತಿಯೊಬ್ಬ ಮನುಷ್ಯನಿಗೂ ಅದು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ನಾವು ಒಂದು ಸಲಹೆಯನ್ನ ಕೊಡ್ತಾರೆ. ಅಂತ ಒಂದು ಕಾರ್ಯಕ್ರಮ ನಾವೊಂದು ಚನ್ನರಾಯಪಟ್ಟಣ ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ನಮ್ಮ ತಾಲೂಕಿನ ಎಲ್ಲ ಜನ ಮನುಷ್ಯರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಉಚಿತವಾಗಿ ಎಲ್ಲ ಮಾರ್ಗದರ್ಶನ ಮಾಡಲಾಗುತ್ತೆ. ಮತ್ತೆ ಈ ಊಟದ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಎಲ್ಲ ಒಂದು ಭಕ್ತರಲ್ಲಿ ವಿನಂತಿ ಮಾಡ್ತೇವೆ, ಹೆಚ್ಚು ಹೆಚ್ಚು ಹೆಚ್ಚಾಗಿ ಎಲ್ಲರೂ ಬಂದು ನೀವು ಈ ಒಂದು ಮಾರ್ಗದರ್ಶನ ಪಡ್ಕೊಂಡು ನಿಮಗೆ ಊಟದ ವ್ಯವಸ್ಥೆ ಇರುತ್ತೆ. ಆದಷ್ಟು ಕೆಲವೊಂದು ಕಡೆ ವೆಹಿಕಲ್ ಸವಲತ್ತು ಕೂಡ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬಂದು ಮಾರ್ಗ ಗುರು ಮಾರ್ಗದರ್ಶನದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ.
ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಶನಿವಾರದಂದು ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಇದರೊಂದಿಗೆ ತಾಲೂಕಿನ ಹಿರಿಸಾವೆ, ನುಗ್ಗೇಹಳ್ಳಿ ಮತ್ತು ದಂಡಿಗನಹಳ್ಳಿ ಹೋಬಳಿಯ ಬರಗೂರು ಹ್ಯಾಂಡ್ಪೋಸ್ಟ್ನಲ್ಲಿ ಬಕ್ರೀದ್ ಪ್ರಾರ್ಥನೆಯನ್ನ ಮುಸ್ಲಿಂ ಬಾಂಧವರು ಸಲ್ಲಿಸಿದರು. ಪಟ್ಟಣದ ಕೆರೆ ಚಿಕ್ಕನಹಳ್ಳಿ ಗೇಟ್ನ ಈದ್ಗಾ ಮೈದಾನದಲ್ಲಿ ಬೆಳಗ್ಗೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಸಕಲ ಜೀವರಾಶಿಗೆ ಒಳಿತಾಗುವಂತೆ ದೇವರಿಗೆ ಮೊರೆ ಇಟ್ಟರು. ಹಬ್ಬದ ಅಂಗವಾಗಿ ಶ್ವೇತವಸ್ತ್ರ ಧರಿಸಿದ ಮುಸ್ಲಿಮರು ರಂಗುರಂಗಿನ ಟೋಪಿಗಳನ್ನ ತೊಟ್ಟು ಪ್ರಾರ್ಥನೆಗೆ ಬಾಗೂರು ರಸ್ತೆಗೆ ಆಗಮಿಸಿದ್ರು. ಸಾವಿರಾರು ಜನರು ಏಕಕಾಲಕ್ಕೆ ಪ್ರಾರ್ಥನೆ ಸಲ್ಲಿಸುವುದು ಹಬ್ಬದ ವಾಡಿಕೆ. ಮೌಲ್ವಿ ಧರ್ಮಗುರುಗಳು ಹಬ್ಬದ ಸಂದೇಶ ಸಾರಿ ಬಕ್ರೀದ್ ಹಬ್ಬದ ಆಚರಣೆ ಹಾಗೂ ದಾನ ಧರ್ಮದ ಮಹತ್ವ ಕುರಿತು ಬೋಧನೆ ಮಾಡಿದ್ರು. ಸಮಾಜದಲ್ಲಿ ಎಲ್ಲರೊಂದಿಗೆ ಸಹೋದರರಂತೆ ಬಾಳುವಂತೆ ಕರೆ ನೀಡಿದ್ರು. ಉಪದೇಶ ಆಲಿಸಿ ಹಬ್ಬ ಆಚರಿಸಿದ್ರು.
ಬಕ್ರೀದ್ ಹಬ್ಬ ತ್ಯಾಗದ ಪ್ರತೀಕವಾದ ಕಾರಣ ಕುರಿ ಬಲಿದಾನ ಮಾಡುವುದು ಕಂಡುಬಂದಿತು. ನೆರೆಹೊರೆಯವರು ಬಡವರಿಗೆ ತಮ್ಮ ಶಕ್ತಿಗೆ ಅನುಸಾರವಾಗಿ ಕುರಿ ಮಾಂಸ ದಾನ ಮಾಡಿ ಹಬ್ಬದ ಸಂಭ್ರಮವನ್ನ ಇತರರೊಂದಿಗೆ ಹಂಚಿಕೊಂಡ್ರು. ಪ್ರಾರ್ಥನೆ ಬಳಿಕ ಪರಸ್ಪರ ಆಲಿಂಗಿಸಿ ಶುಭಾಶಯವನ್ನ ವಿನಿಮಯ ಮಾಡಿಕೊಂಡ್ರು. ಸಾಮೂಹಿಕ ಪ್ರಾರ್ಥನೆ ಅಂಗವಾಗಿ ಬಾಗೂರು ರಸ್ತೆಯಲ್ಲಿ ಹೆಚ್ಚಿನ ಭದ್ರತೆ ಒದಗಿಸಲಾಗಿತ್ತು ಹಾಗೂ ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಬಿಗಿ ಪೊಲೀಸ್ ಭದ್ರತೆ ಕಲ್ಪಿಸಲಾಗಿತ್ತು. ಇನ್ನು ಮುಸ್ಲಿಂ ಬಾಂಧವರು ಸಾಮೂಹಿಕವಾಗಿ ನಡೆಸಿದ ಪ್ರಾರ್ಥನೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಅವರು, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಭಾಗವಹಿಸಿ ಸಮುದಾಯದ ಮಂದಿಗೆ ಶುಭ ಕೋರಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ತ್ಯಾಗ ಬಲಿದಾನಗಳ ಸಂಕೇತವಾದ ಹಬ್ಬವನ್ನ ವಿಶ್ವಾದ್ಯಂತ ಸಂಭ್ರಮದಿಂದ ಆಚರಣೆಯಾಗುತ್ತಿದ್ದು, ಪ್ರವಾದಿ ಮೊಹಮ್ಮದ್ ರವರು ತ್ಯಾಗ ಬಲಿದಾನಗಳ ಮೂಲಕ ಬದುಕಿಗೆ ಶಕ್ತಿ ಕೊಟ್ಟವರು. ಅವರ ಸಂದೇಶ ವಿಚಾರಧಾರೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ದಾರಿಯಲ್ಲಿ ಸಾಗಬೇಕು. ಎಲ್ಲರೂ ಒಟ್ಟಾಗಿ ಸಾಮರಸ್ಯದ ಮೂಲಕ ಏಳ್ಗೆ ಸಾಧಿಸಬೇಕು. ಜಾತ್ಯತೀತ ದೇಶದಲ್ಲಿ ನಾವು ಸರ್ವರನ್ನು ಒಂದೇ ರೀತಿಯಲ್ಲಿ ಕಂಡು ಸೇವೆ ಮಾಡುತ್ತಾ ಬಂದಿದ್ದು, ಎಲ್ಲರಿಗೂ ಭಗವಂತನ ಕರುಣೆ ಇರಲಿ ಎಂದು ಆಶಿಸಿದರು.
नहीं कहेंगे, लेकिन एहतियातन उनको साथ में ले लेना है। अब अगर हम उनको पूछे बगैर पूरे गली में गंदगी कर दिए, अब वो आकर हमें रोके, भाई पाक सफाई का एहतमाम करो, हमें क्या इल्जाम लगा के मुसलमानों को देखो कैसा से दूसरे के खून का कतरा पेट में हो और वो जहन्नुम में जाए, इसलिए उसे ईमान की दौलत से नवाज दिए। तो इसीलिए इस बात का खास ख्याल करना हमारे लिए बहुत जरूरी है। अल्लाह मुझे भी और आपको भी अमल करने की कोशिश अमल करने की तौफीक अता फरमाए। आप तमाम अहबाब को दिल खोल कर दिल के अमीक गहराइयों से ईद उल अज़हा की मुबारक।
ಮಾಡ್ತಾ ಇರುವಂತಹ ಈ ಶುಭ ಸಂದರ್ಭದಲ್ಲಿ ನಮ್ಮ ಚನ್ನರಾಯಪಟ್ಟಣ ಈದ್ಗಾ ಮೈದಾನದಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಭಕ್ತಿಪೂರ್ವಕವಾದಂಥ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಗೌರವಾನ್ವಿತ ಮುಸಲ್ಮಾನ್ ಗುರುಗಳೇ, ಈ ಒಂದು ಪ್ರಾರ್ಥನಾ ಸಭೆಗೆ ಆಗಮಿಸಿರುವಂತಹ ಮಾಜಿ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರಾದಂತಹ ಗೋಪಾಲ ಸ್ವಾಮಿ ಅವರೇ, ಪುರಸಭೆಯ ಒಂದು ಪ್ರಥಮ ಪೌರರಾದಂತಹ ಶ್ರೀ ಮೋಹನ್ ಅವರೇ, ಮುಖಂಡರಾದಂಥ ಆನಂದ್ ಅವರೇ, ಹಾಗೆಲ್ಲ ನಮ್ಮ ನೆಚ್ಚಿನ ಮುಸಲ್ಮಾನ್ ಬಾಂಧವರೇ, ತ್ಯಾಗ ಬಲಿದಾನಗಳ ಸಂಕೇತ ಬಕ್ರೀದ್ ಹಬ್ಬ ಅಂತ ನಾವು ಭಾವಿಸಿದ್ದೇವೆ. ಪ್ರವಾದಿಯವರ ಸಂದೇಶಗಳನ್ನ ನಾವು ಇವತ್ತು ಕಾರ್ಯರೂಪಕ್ಕೆ ತರುವುದರ ಮೂಲಕ ಉತ್ತಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲರ ಪಾತ್ರವೂ ಕೂಡ ಬಹುಮುಖ್ಯವಾದಂಥದ್ದು. ಹಣ, ಅಧಿಕಾರ ಶಾಶ್ವತವಲ್ಲ, ನಾವು ಮಾಡುವಂಥ ಸೇವೆ ಯಾವಾಗಲೂ ಕೂಡ ಶಾಶ್ವತವಾಗಿರ್ತದೆ. ಹುಟ್ಟು ಸಾವುಗಳ ಮಧ್ಯೆ ನಾವು ಯಾವ ರೀತಿ ಬದುಕನ್ನು ಕಟ್ಕೋತೀವಿ ಅನ್ನೋದು ಕೂಡ ಬಹುಮುಖ್ಯವಾದಂಥದ್ದು. ಜಾತ್ಯತೀತವಾದಂಥ ಒಂದು ನಮ್ಮ ದೇಶದಲ್ಲಿ ಸರ್ವ ಧರ್ಮೀಯರು ಕೂಡ ಸಹಬಾಳ್ವೆಯಿಂದ ಬದುಕುವಂಥ ಒಂದು ತಪೋಭೂಮಿ ಯಾವ್ದಾರ ಪ್ರಪಂಚದಲ್ಲಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದೆ. ಈಗಾಗಲೇ ಪೂಜ್ಯ ಗುರುಗಳು ತಮ್ಮೆಲ್ಲರಿಗೂ ಕೂಡ ಒಂದು ಅರ್ಥಪೂರ್ಣವಾದಂತಹ ಸಂದೇಶವನ್ನು, ಪ್ರವಾದಿಯವರ ಒಂದು ಸಂದೇಶವನ್ನು, ಕುರಾನ್ನ ಒಂದು ಸಂದೇಶಗಳನ್ನು ಭಕ್ತಿಪೂರ್ವಕವಾಗಿ ತಿಳಿಸ್ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ನಾವು ಅರ್ಥೈಸ್ಕೊಂಡು ಒಂದು ಉತ್ತಮವಾದಂತಹ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಅವಕಾಶವನ್ನು ಮಾಡ್ತಾರೆ. ಒಂದು ವರ್ಷದಲ್ಲಿ ಒಂದು ಲಕ್ಷ ಆದಾಯವನ್ನ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿನಾದ್ರೂ ಕೂಡ ಒಂದು ಸಹಾಯ ಮಾಡುವ ಒಂದು.
ಶಾಸಕರಾದ ಬಾಲಕೃಷ್ಣ ಅವರು ಕೂಡ ಈಗಾಗಲೇ ಮಾತಾಡಿ ಹೊರಟಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಹೇಳ್ತಾ, ಹಾಗೂ ಸ್ನೇಹಿತರಾದ ಮೋಹನ್ ಅವರು ಹಾಗೂ ಆನಂದ್ ಅವರು, ಸಮಾಜದ ಎಲ್ಲ ನನ್ನ ಗುರುಗಳು ಮುಖಂಡರು ಕೂಡ ನಾನು ಪೂರ್ವಕ ನಮನಗಳನ್ನ ತಿಳಿಸ್ತಾ, ಈ ಒಂದು ಹಬ್ಬದ ಒಂದು ನ್ಯಾಯದ ಬಲಿದಾನದ ಒಂದು ತ್ಯಾಗದ ಇವತ್ತು ಬದುಕ್ತಕ್ಕಂಥ ಸಮಾಜಕ್ಕೆ ನಮ್ಮ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಸರ್ಕಾರ ಸದಾ ಜಾತ್ಯತೀತವಾಗಿ ಎಲ್ಲ ಸಮಾಜದ ಜೊತೆ ಇದೆ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಕೂಡ ಹಬ್ಬದ ಶುಭಾಶಯವನ್ನು ತಿಳಿಸ್ತಾ, ನಿಮ್ಮ ಅಭಿವೃದ್ಧಿಗೆ ನಮ್ಮ ಜಮೀರಣ್ಣ ಏನು ಸಚಿವರಿದ್ದಾರೆ ಅವರ ಮುಖಾಂತರ ಎಲ್ಲ ಕಾರ್ಯಕ್ರಮಗಳನ್ನ ಎರಡು ವರ್ಷದಿಂದ ಗ್ಯಾರಂಟಿ ಇರ್ಬೋದು, ಕಳೆದ ವರ್ಷ ಏನು ಹಿಂದಿನ ಸರ್ಕಾರ ಇತ್ತು ಅದು ಏನು ಸಾಲಗಳನ್ನ ಬಿಟ್ಟು ಹೋಗಿತ್ತು, ಹಾಗಾಗಿ ಎರಡು ವರ್ಷ ನಾವು ಗ್ಯಾರಂಟಿಗಳನ್ನ ಮಾಡಿರ್ತಕ್ಕಂಥದ್ದು. ಈ ವರ್ಷದಿಂದ ತಾಲೂಕಿನ ಅಭಿವೃದ್ಧಿಗೆ ಪಕ್ಷಾತೀತ.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿ, ಬಕ್ರೀದ್ ಹಬ್ಬವು ಶಾಂತಿ, ಸಮಾನತೆ, ಸಹೋದರತೆ ಮತ್ತು ಸಹಬಾಳ್ವೆಯ ಸಂದೇಶವನ್ನ ಸಾರ್ತದೆ. ಮಾನವೀಯತೆಯೇ ಧರ್ಮಗಳ ಮೂಲವಾಗಿದ್ದು ಇದನ್ನ ಅರಿತುಕೊಂಡು ಬಾಳಬೇಕು ಎಂದರು. ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್, ಅನ್ಸರ್, ಚೌಕ್ ಮಸೀದಿಯ ಆಡಳಿತಾಧಿಕಾರಿಗಳಾದ ಶಮೀಲ್ ಪಾಷಾ, ಟಿ ಮುನಾವರ್, ಶಮೀಲ್ ಪಾಷಾ, ಪುರಸಭಾ ಮಾಜಿ ಅಧ್ಯಕ್ಷ ಅನ್ಸರ್ ಬೇಗ್, ಮುಖಂಡರುಗಳಾದ ಸೈಯದ್ ಅಫ್ಸರ್ ಪಾಷಾ, ಕನ್ನಡ ಸಾಹಿತ್ಯ ಪರಿಷತ್ ಸಂಘಟನಾ ಕಾರ್ಯದರ್ಶಿ ಜಬಿಯುಲ್ಲಾ ಬೇಗ್, ಮಾಜಿ ವಕ್ಫ್ ಮಂಡಳಿ ಸದಸ್ಯರಾದ ಸೈಯದ್ ಅಹಮದ್, ಚಾಂದ್ ಪಾಷಾ, ಸುಹಿಲ್ ಪಾಷಾ ಇದ್ರು. ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನ ಮುಸ್ಲಿಂ ಸಮುದಾಯದವರು ಶ್ರದ್ಧಾ ಭಕ್ತಿಯಿಂದ ಹಿರಿಸಾವಿಯಲ್ಲಿ ಶನಿವಾರ ಆಚರಿಸಿದರು. ನುಗ್ಗೇಹಳ್ಳಿಯಲ್ಲಿನ ಜುಮಾ ಮಸೀದಿಯಲ್ಲಿ ಮತ್ತು ಹಿರಿಸಾವಿಯಲ್ಲಿ ನುಗ್ಗೇಹಳ್ಳಿ ರಸ್ತೆಯಲ್ಲಿರುವ ಖಬ್ರಾಸ್ತಾನ್ನಲ್ಲಿ ಮತ್ತು ಬರಗೂರು ಹ್ಯಾಂಡ್ ಪೋಸ್ಟ್ ಈದ್ಗಾ ಮೈದಾನದಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಶುಭಾಶಯಗಳನ್ನು ಕೋರಿ ಸಿಹಿ ಹಂಚಿದ್ರು. ಮೌಲ್ವಿಗಳು ಧರ್ಮ ಸಂದೇಶ ಬೋಧಿಸಿ ಮತ್ತು ಬಕ್ರೀದ್ ಹಬ್ಬದ ಮಹತ್ವವನ್ನ ತಿಳಿಸಿದ್ರು. ಹಿರಿಸಾವಿಯ ಮುಸ್ಲಿಂ ಸಮಿತಿ ಅಧ್ಯಕ್ಷರಾದ ಜಮಾಲ್ ಪಾಷಾ, ಕಾರ್ಯದರ್ಶಿ ಇಲಿಯಾಸ್, ಮುಸ್ಲಿಂ ಸಮುದಾಯದ ಮುಖಂಡರುಗಳಾದ ಅಸ್ಲಾಂ ಪಾಷಾ, ಅಕ್ಬರ್, ನದೀಂ, ವಜೀರ್, ಸಲೀಂ ಹಾಗೂ ಮತ್ತಿತರರು ಪ್ರಾರ್ಥನಾ ಸಭೆಯ ನೇತೃತ್ವ ವಹಿಸಿದ್ರು. ಪೊಲೀಸ್ ಬಂದೋಬಸ್ತ್ ಮಾಡಿದ್ರು. ಬರಗೂರು ಹ್ಯಾಂಡ್ ಪೋಸ್ಟ್ನ ನಿವಾಸಿಗಳಾದ ಬರಗೂರು ಗ್ರಾಮ ಪಂಚಾಯಿತಿ ಸದಸ್ಯ ಜೆಡಿಎಸ್ ಮುಖಂಡ ಡಾಕ್ಟರ್ ಶೇಖ್ ಉಮರ್, ಮಸೀದಿ ಅಧ್ಯಕ್ಷರಾದ ಆಸಿಫ್ ಇಕ್ಬಾಲ್, ಮುಖಂಡರಾದ ಶೇಖ್ ಇರ್ಫಾನ್, ಅಬ್ದುಲ್ ಫಾರೂಕ್, ಕಲೀಂ, ಅಹಮದ್ ಪಾಷಾ, ಅಬ್ದುಲ್ ಕರೀಂ ಸೇರಿ ಇತರರು ಇದ್ರು.
أعمالنا من يهده الله فلا مضل له ومن يضلله فلا.
هادي له، ونشهد أن لا إله إلا الله وحده لا شريك له، ونشهد أن سيدنا محمدا عبده ورسوله صلى الله تعالى عليه وسلم، خصوصا على أول الصحابة وعلمه رافض بالتصديق أمير المؤمنين وإمام المصدقين والجفاء، وعلى جامع القرآن كامل الحياء والإيمان أمير المؤمنين وإمام المتقين عثمان بن عفان منبع الحلم والحياء وعلى أسد الله الغالب إمام المشارق والمغارب أمير المؤمنين وإمام النيرين أبي محمد الحسن وأبي عبد الله الحسين سيد الشهداء وعلى أمهما سيدة النساء فاطمة الزهراء وعلى أميه المكرمين عند الله وعند الناس أمير المؤمنين أبي عمر وأبي عمارة الحمزة عمارة الحمزة وبالفضل العباس وبل الباقية من العشرة المبشرة الذين بيعوه تحت الشجر. اللهم اغفر.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತದ ಪ್ರಕರಣದಲ್ಲಿ ನಡೆದ ಸಾವಿಗೆ ರಾಜ್ಯ ಸರ್ಕಾರವೇ ಹೊಣೆ ಹೊತ್ತು ಸಿಎಂ, ಡಿಸಿಎಂ ರಾಜೀನಾಮೆ ನೀಡಬೇಕೆಂದ ತಾಲೂಕು ಬಿಜೆಪಿ ಘಟಕ. ಪೊಲೀಸ್ ಅಧಿಕಾರಿಗಳ ಅಮಾನತು ಖಂಡಿಸಿ ನಡೆಸಿದ ಧರಣಿಯಲ್ಲಿ ಆಗ್ರಹ. ಸಿಎಂ, ಡಿಸಿಎಂ ಪ್ರತಿಕೃತಿಗೆ ಬೆಂಕಿ. ಜೂನ್ ಹತ್ತರಂದು ಸಾವಿತ್ರಮ್ಮ ಕರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಶ್ರೀಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮಕ್ಕಾಗಿ ತಾಲೂಕಿನೆಲ್ಲೆಡೆ ಪ್ರಚಾರ ಕೈಗೊಂಡಿರುವ ಸ್ವಸ್ವರೂಪ ಸಂಪ್ರದಾಯ ಭಕ್ತಿ ಸೇವಾ ಸಮಿತಿ ಅಧ್ಯಕ್ಷ ಭುವನಹಳ್ಳಿ ಯೋಗೇಶ್, ಬನ್ನಿ ಸಮಸ್ಯೆ ಪರಿಹರಿಸಿಕೊಳ್ಳಿ ಎಂದು ಜನರಿಗೆ ಕರೆ. ಹಾಗೂ ತ್ಯಾಗ ಬಲಿದಾನದ ಸಂಕೇತ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ ಮುಸ್ಲಿಂ ಬಾಂಧವರು. ಪಟ್ಟಣದ ಈದ್ಗಾ ಮೈದಾನ ಸೇರಿ ನುಗ್ಗೇಹಳ್ಳಿ, ಹಿರಿಸಾವೆ ಮತ್ತು ಬರಗೂರು ಹ್ಯಾಂಡ್ಪೋಸ್ಟ್ನಲ್ಲಿ ಮುಸ್ಲಿಂ ಬಾಂಧವರಿಂದ ಪ್ರಾರ್ಥನೆ ಸಲ್ಲಿಕೆ, ಶುಭಾಶಯ ಕೋರಿಕೆ. ಎಂಎಲ್ಎ, ಮಾಜಿ ಎಂಎಲ್ಸಿಯಿಂದ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.